ಹ್ಞೂನಮ್ಮ, ಹೊಡಿತೀಯಾ ಏಕ? Hey all, welcome back to this channel Anu's Lifestyle. ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇನ್ನು ನನಗೆ ಮಾತ್ರ ಮಾರ್ನಿಂಗ್ ಅಷ್ಟೇ. ಆಲ್ಮೋಸ್ಟು 9:30 ಆಗ್ತಾ ಬಂತು. ಮಗುಗೆ ಇವತ್ತು ಸ್ಕೂಲಿಗೆ ಕಳ್ಸಲ್ಲ. ನೋಡ್ಬೋದು ಎಷ್ಟು ಆ್ಯಕ್ಟಿವ್ ಆಗಿದ್ದಿದ್ದು ಮಗಳು, ಹೆಂಗೆ ಮಾಡ್ಕೊಂಡು ಅಂತ. ಇವಾಗ ಅವಳು ಯಾಕೆ ಅಳ್ತಾ ಇರೋದು ಅಂತಂದರೆ, ಇವಳು ಬಂದು ತೊಡೆ ಮೇಲೆ ಮಲ್ಕೊಂಡವಳೆ ಅಂತ. ಅವಳಿಗೂ ಜ್ವರ ಕಾದು ಕಾದು ಮುಖ ಎಲ್ಲ ಹೆಂಗಾಗ್ಬಿಟ್ಟೈತೆ ನೋಡಿ. ಅಳ್ಬಾರ್ದು, ವಾಮಿಟ್ ಬರ್ತೈತೆ. ಅಳ್ಬೇಡಮ್ಮ. ಇದು ನೀ ಎಲ್ಲಿ ಕೂಚೆ ಬಾ. ಅಕ್ಕಕ್ಕೂ ಜ್ವರ ಬಂದೈತೆ. ನನ್ನ ಬಂಗಾರಿ ಅಂತೂ ಫುಲ್ಲು ಸಪ್ಪ ಆಗ್ಬಿಟ್ಟಿದೆ. ಹಾಯ್ ಮಾಡು. ಹಾಯ್.
ಹಾಯ್.
ಹಾಯ್ ಹಾಯ್ ಮಾಡು ಶರ ನೀನು. ಅವಳಿಗಂತೂ ಸಿಕ್ಕಾಪಟ್ಟೆ ತಲೆ ಬಿಸಿ ಆಗ್ತೈತೆ. ಅವಳು ಸ್ವಲ್ಪ ತಣ್ಣೀರು ಬಟ್ಟೆ ಹಾಕ್ತೀನಿ, ಅಳ್ತಾನೆ ಅವಳು. ಮುಲಾಜೆ ಎಲ್ಲ ವಾಂಚ್ ವಾಂಚ್ ಬಿಸಾಕ್ತಾಳೆ ನನಗಂತೂ ಅವಳು. ಅಳ್ಬಾರ್ದಮ್ಮ. ಅಯ್ಯಪ್ಪ, ಅಯ್ಯಮ್ಮ, ಅಮ್ಮ, ಅಯ್ಯಪ್ಪ. ಇಬ್ರಿಗೂ ಹುಷಾರಿಲ್ದಂಗೆ ಆಗ್ಬಿಟ್ಟು ಕೈ ಕಾಲು ಆಡ್ತಲ್ಲ. ಟಿಫನ್ ಮಾಡಿಲ್ಲ ಇನ್ನು. ಮಗು ಹೊಟ್ಟೆ ಹಸಿತೈತೆ. ನೈಟು ಊಟ ತಿಂದಿಲ್ಲ, ಇವಾಗ ಊಟ ಕೇಳ್ತಾವಳೆ. ದೋಸೆ ಇಟ್ಟೈತೆ, ದೋಸೆ ಆದರೂ ಹಾಕ್ಕೊಡ್ತೀನಿ ಪಾಪ ಮಗುಗೆ. ಓನಮ್ಮ.
ಇನ್ನೇಮ್ಮ?
ಸ್ಕೂಲ್ಗೆ ಹೋಗ್ತೀಮ್ಮ? ಸ್ಕೂಲ್ಗೆ ಹೋಗ್ತೀಯಾ? ಹೋಗ್ತೀಯಾ? ಛೀ.
ಚಿ. ಹಲೋ. ಚಿ.
ಛೀ, ಅಲ್ಲೋಡು ಶಾರು.
ಚಿ. ಹಾಯ್.
ಹಿಂಗೆ ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡ್ಕೊಂಡೇ ಇದ್ಬಿಡ್ತೀನಿ. ಅವ್ರಿಗೆ ಸ್ವಲ್ಪ ತಣ್ಣೀರು ಬಟ್ಟೆ ಹಾಕ್ಬಿಟ್ಟು ಹೊಟ್ಟೆಗೆ ಏನಾದರೂ ಮಾಡ್ಕೊಡ್ತೀನಿ. ಇಬ್ಬರು ಹೊಟ್ಟೆ ಹಸ್ಕೊಂಬಿಟ್ಟವ್ರೆ.
ತನ್ನಬ.
ಮಮ್ಮಿ ಅಳ್ಬೇಡ, ನಾನು ಹೊಡೆದಾಕ್ಬಿಡ್ತಾಳೆ ಇವಾಗ. ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ.
ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡೆ ಇದ್ದೆ. ಬಿಸಿ ಬಿಸಿ ಉಪ್ಪಿಟ್ಟು ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಅವಳು ಮಮ್ಮಿ ದೋಸೆ ಅಪ್ಪಚ್ಚಿ ಅಂತಲೇ ಕೇಳ್ತಾಯಿದ್ಲು. ಹಾಗಾಗಿ ಫ್ರಿಜ್ಜಲ್ಲಿ ಸ್ವಲ್ಪ ದೋಸೆ ಇಟ್ಟಿತ್ತು, ಅದಕ್ಕೇ ಅವ್ರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಟ್ರೆ ತಿನ್ಕೋತಾರೆ ಅಂದ್ಬಿಟ್ಟು ಅವರಿಬ್ರಿಗೂ ದೋಸೆ ಮಾಡಿಕೊಟ್ಬಿಡೋಣ ಅಂತ ಅವ್ರಿಗಿಬ್ರಿಗೆ ದೋಸೆ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಟ್ಬಿಟ್ರೆ ಸೈಲೆಂಟಾಗಿ ತಿನ್ಕೋತಾರೆ. ಅವಳು ಮಧ್ಯಾಹ್ನಕ್ಕೆ ಟೊಮೆಟೊ ಗೊಜ್ಜಿತ್ತು ಹಿಂದಿನ ದಿವಸದ್ದು, ಹಾಗಾಗಿ ಆ ಟೊಮೆಟೊ ಗೊಜ್ಜು ಜೊತೆನೇ ಹಸ್ಬೆಂಡು ನಾನು ತಿನ್ಕೊಳ್ಳೋಣ ಅಂದ್ಕೊಂಡು ದೋಸೆ ಹಾಕೋತಿದ್ದೆ. ಬಟ್ ಹಸ್ಬೆಂಡ್ ಯಾಕೋ ಟೊಮೆಟೊ ಗೊಜ್ಜು ಬೇಡ ಅಂತಂದರು.
ಚೂಪೆ
ಅವ್ರಿಗೆ ಹಿಂದಿನ ದಿವಸ ಚಿಕನ್ ಮಾಡಿದ್ವಿ, ಚಿಕನ್ ಚಾಪ್ಸ್ ಮತ್ತು ಚಿಕನ್ ಪಲಾವ್ ಮಾಡಿದ್ನಲ್ಲ ಅದು ಇತ್ತು, ಅದನ್ನೇ ಊಟ ಮಾಡಿಕೊಂಡ್ರು ಅವರು.
ಚೂಪೆ ಅಮ್ಮ ಸಾಕು ಜಿಯಾ ಕೊಡು. ಜಿಯಾನೇ ಹೊಟ್ಟೆ ತುಂಬ ಕುಡಿಬಾರ್ದು, ಅಪ್ಪಚ್ಚಿ ತಿನ್ನು.
ಏನು ಬೇಕು? ಸಾಗು ಬೇಕಾ? ಚಟ್ನಿ ಅಲ್ಲ ಅದು, ಸಾಗೋದು. ನೀನು ತಿನ್ನಮ್ಮ.
ಹ್ಞೂ.
ಮಕ್ಕಳದ್ದು ಊಟ ಎಲ್ಲ ಆಯಿತು, ಹಸ್ಬೆಂಡ್ ಸಹ ಊಟ ಮಾಡಿ ಹೋದರು. ಹೀಗೆ ಆದರೆ ಸಂಜೆ ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಸಿರಪ್ ಹಾಕಿ ಇವಾಗ ಶಾರು ಇಲ್ಲಿ ಸ್ವಲ್ಪ ಬೇಗ ಎದ್ದಿದ್ಲಲ್ಲ, ಹಾಗಾಗಿ ಅವಳು ಅಲ್ಲೇ ಮಲ್ಕೊಬಿಟ್ಲು. ಪುನರ್ವಿಗೆ ಸಿರಪ್ ಎಲ್ಲ ಹಾಕಿದ್ಮೇಲೆ ಅದದ್ದು ಪವರ್ ಇರೋ ತನಕ ಒಂದು ಸ್ವಲ್ಪ ಆಟ ಆಡ್ಕೊಂಡಿದ್ಲು. ಅವಳೇನು ಅವಳ ಪಾಡ್ಗಳು ABCD chart ತೊಗೊಂಡು ಅವಳ ಪಾಡ್ಗಳು ABCD fruits ಇದೆಲ್ಲ ಹೇಳ್ಕೊಂಡು ಅವಳ ಪಾಡ್ಗಳು ಆಟ ಆಡ್ಕೊಂಡಿರ್ತಾಳೆ. ಅವಳದ್ದೇನು ಟೆನ್ಷನ್ ಇಲ್ಲ. ಬಟ್ ಹೆವಿ ಜ್ವರ ಬಂದರೆ ಅವಳನ್ನೂ ಸುಧಾರ್ಸೋಕ್ಕಾಗಲ್ಲ ಅಷ್ಟೇ. ಈ ಕಡೆ ಶಾರು ತುಂಬ ಸುಸ್ತಾಗಿರೋದ್ರಿಂದ ಅವಳು ಮಲಗಿಬಿಟ್ಟಿದ್ಲು. ಇವ್ರನ್ನ ನೋಡಿ ನೋಡಿ ನೋಡಿನೇ ನಂಗಂತೂ ಇನ್ನೂ ಹೆವಿ ಸುಸ್ತಾಗ್ಬಿಡುತ್ತೆ. ಮನೆ ಅಂತೂ ಯಪ್ಪ ದೇವ್ರೆ ಇವ್ರದ್ದೇ ಆಗುತ್ತೆ. ಮನೇಲಂತೂ ಇನ್ನೂ ಏನು ಕೆಲಸ ಆಗಲಿಲ್ಲ, ಕಸ ಒಂದು ಗುಡಿಸಿದೆ ಅಷ್ಟೇ. ಬಟ್ ಇವ್ರು ಆಟ ಆಡ್ಕೊಂಡು ಇಬ್ಬರು ಇದ್ದರೆ ಇನ್ನೂ ಎಲ್ಲ ಚಿಂದಿ ಚಿತ್ರಾನ್ನ ಮಾಡಕ್ಕೆ ಬಿಡ್ತಾರೆ ಮನೆಯೆಲ್ಲ, ಎಲ್ಲ ಕಡೆ ತಂದು ತಂದು. ಹಂಗಾಗಿ ತಕ್ಷಣವೇ ನಾನು ಅಡುಗೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಹಸ್ಬೆಂಡ್ ಇವತ್ತು ನಾನು ಊಟಕ್ಕೆ ಬರೋಲ್ಲ ಅಂತಂದರು. ಹಾಗಾಗಿ ಮಕ್ಕಳಿಗೆ ಹೋಗಿ ಸ್ವಲ್ಪ ಮೈ ತೊಳ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಅವ್ರಿಗೆ ಮೈಗೆ ಸ್ನಾನ ಮಾಡಿಸ್ಕೊಂಬಂದೆ. ಮತ್ತು ತಲೆಗೆ ಸ್ನಾನ ಮಾಡಿಸಿದ್ರೆ ಜ್ವರ ಜಾಸ್ತಿ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಮೈಗೆ ಸ್ನಾನ ಮಾಡಿಸ್ಕೊಂಡು ಮೂವರು ಒಂದೇ ಸತಿನೇ ಸ್ನಾನ ಮಾಡ್ಕೊಂಬಂದ್ಬಿಟ್ವಿ. ಇವಳಿಗೆ ಸ್ವಲ್ಪ ಹೇರು ಲೆಂತಿಯಾಗಿ ಬೆಳ್ಕೊಂಬಿಟ್ಟಿದ್ದೆ. ನಾನು ಕಟಿಂಗ್ ಮಾಡ್ಸೋಣ ಕಟಿಂಗ್ ಮಾಡ್ಸೋಣ ಅಂದ್ಕೊಂಡಿದ್ದೆ. ಬಟ್ ಇವಾಗ ಇಷ್ಟುದ್ದ ಬಂದಮೇಲೆ ಕಟಿಂಗ್ ಮಾಡ್ಸೋಕೆ ಯಾಕೋ ಮನಸ್ಸೇ ಇಲ್ಲ. ಅವರಪ್ಪ ಕಟಿಂಗ್ ಮಾಡಿಸ್ತೀನಿ ಅಂತ ಎರಡು ಸತಿಯಿಂದ ಹೇಳ್ತಾನೆ ಅವರ. ನಾನು ಬೇಡ ಬೇಡ ಅಂದ್ಬಿಟ್ಟು ಹಂಗೆ ಏನಂತಾರೆ ಹಿಂದೆ ಮಾಡ್ತಾಯಿದ್ದೀನಿ ಅದನ್ನು. ಎರಡು ಜಡೆ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಾಳೆ, ಎರಡು ಜಡೆ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಾಳೆ ಅಂತ ಹೇಳ್ತಾರೆ. ಬಟ್ ನನಗೆ ಎರಡು ಜಡೆ ಹಾಕೋದು ಅಷ್ಟು ಇಷ್ಟ ಆಗಲ್ಲ. ಇಲ್ಲಿ ನೋಡ್ಬೋದು ಶಾರು ಎಷ್ಟು ಗಲಾಟೆ ಮಾಡ್ತಾಳೆ, ನಂಗೆ ವಾಯ್ಸ್ ಓವರ್ ಸಹ ಕೊಡೋಕೆ ಬಿಡಲ್ಲ ಅಂತ. ಅವಳಿಗೊಂದು ಚುಕ್ಕಿ ಇಟ್ಟರೆ ದೃಷ್ಟಿ ಬೊಟ್ಟು ಸಹ ಇಡಲೇಬೇಕು ನಮ್ಮ ಪುನರ್ವಿಗೆ. ಹಾಗಾಗಿ ಅವಳಿಗೊಂಥರ ಅದು ಹುಚ್ಚು ಹಿಡ್ಕೊಂಬಿಟ್ಟೈತೆ, ದೃಷ್ಟಿ ಬೊಟ್ಟು ಇಡ್ಸ್ಕೊಳ್ಳೋ ಅಂತ ಹುಚ್ಚು. ಅವಳಿಗೆ ಚೆನ್ನಾಗಿ ಕಾಣಿಸ್ತಾಳೆ, ಹಾಗಾಗಿ ನಾನು ಅದನ್ನಿಟ್ಟು ರೂಢಿ ಮಾಡಿದ್ದೀನಿ ಅಷ್ಟೇ. ಈ ಕಡೆ ಶಾರುದ ಮುಖ ಎಲ್ಲ ಇನ್ನೂ ಸ್ವಲ್ಪ ಹಂಗೆ ಇತ್ತು. ನೋಡೋಣ ಇವಾಗ ಇನ್ನೊಂದು ಸತಿ ಸಿರಪ್ ಹಾಕಿ ಊಟ ಮಾಡಿಸ್ಬಿಟ್ಟು ಮತ್ತೆ ಮಲಗಿಸ್ಬಿಡ್ತೀನಿ. ಹೆಂಗಾಗುತ್ತೆ ಹಾಗೆ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಇಲ್ಲಿ ಇಬ್ಬರದು ರೆಡಿ ಆಗಿದ್ದಾಯಿತು.
ಆಯಿತಾ? ಆಯ್ತಾ ಕುಂದಿದ್ದು? ಸಾಕು ಬಿಡು, ಸುಸ್ತಾದ ತಿರ್ಗಾ. ಶಾಮ ಬಾಯ್ಲಿ ಬಾ.
ಸ್ನಾನ ಎಲ್ಲ ಮಾಡಿಸ್ಮೇಲೆ ಸ್ವಲ್ಪ ಹೊತ್ತು ಆಟ ಆಡಿದ್ಲು ಅಷ್ಟೇ, ಮತ್ತೆ ಸುಸ್ತಾಗ್ಬಿಟ್ಲು ಪಾಪ. ಅವಾಗ್ಲಿಂದ ಪಾರ್ಕಿಗೆ ಕರ್ಕೊಂಡೋಗಿ ಮಮ್ಮಿ, ಪಾರ್ಕಿಗೆ ಕರ್ಕೊಂಡೋಗಿ ಮಮ್ಮಿ ಅಂತ ಕೇಳ್ತಾನೆ ಇದ್ಲು. ಮತ್ತೆ ಜ್ವರ ಬಂದ್ಬಿಡ್ತು, ಮತ್ತೆ ಸುಸ್ತಾಗ್ಬಿಟ್ಲು ಪಾಪ ಮಗು. ತಲೆನೋಯ್ತದಮ್ಮ. ಮೈ ಫುಲ್ಲು ಬಿಸಿ ಆಗ್ಬಿಡ್ತು. ಇಷ್ಟೊತ್ತು ಆರಾಮಾಗಿದ್ಲು, ಹೋಗ್ತಾ ಮತ್ತೆ ಸಡನ್ನಾಗಿ ತರನೇ ಜ್ವರ ಬಂದ್ಬಿಡ್ತು. ಸುಸ್ತಾದೈತಾ? ಹಾಂ, ಅಡುಗೆ ಮಾಡಿಲ್ಲ ಇನ್ನೂ ಇವತ್ತು. 1:10 ಟೈಮ್. ಬೆಳಗ್ಗೆ ಟಿಫನ್ ಮಾಡಿದ್ದು ಲೇಟು, ಇನ್ನು ಅಡುಗೆ ಅಂತೂ ಗ್ಯಾಸ್ ಹತ್ರನೇ ಹೋಗಿಲ್ಲ ಮುಂದಕ್ಕೆ. ಏನು ಇವ್ರು ಹಿಂಗೇ ಕುತ್ಕೊಂಡಿದ್ರು ತೊಡೆ ಮೇಲೆ, ನಾನು ಏನು ಕೆಲಸ ಮಾಡೋದು? ಇವಳು ಇವಾಗ ಆಡ್ತಾವಳೆ. ಹಾಯ್ ಮಾಡು ಚೆನ್ನಿ. ಹಾಯ್. ಒಬ್ಳು ಅದಿದ್ರೆ ಒಬ್ಳದು, ಒಬ್ಳು ಬಿಟ್ಟರೆ ಒಬ್ಳು. ಅವರಪ್ಪಗೆ ಫೋನ್ ಮಾಡಿ ಹೇಳಿದ್ದೀನಿ, ಸಿರಪ್ ಬೇರೆ ತೊಗೊಬರ್ತೀನಿ ಅಂತ ಹೇಳೋರು. ಇಲ್ಲ ಹಾಸ್ಪಿಟ್ಲಿಗಾದರೂ ಹೋಗ್ಬಿಟ್ಟು ಬರೋಣ. ಪೀಡಿಯಾಟ್ರಿಷಿಯನ್ ಸಂಜೆ 5:30 ಹಂಗೆ ಬರೋದು. ಇನ್ನು ಇವಾಗ 1 ಗಂಟೆ.
ನೋಡೋಣ ಏನಾಗುತ್ತೆ ಅಂತ.
ಬೆಳಗ್ಗೆ ಟೊಮೆಟೊ ಗೊಜ್ಜು ಬೇಡ ಅಂದ್ಲು ನಮ್ಮ ಪುನರ್ವಿ, ಹಾಗಾಗಿ ಅದನ್ನ ಹಂಗೆ ಇಟ್ಟಿದ್ದೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ. ಬೆಳಗ್ಗೆ ದೋಸೆ ಮಾಡಿಕೊಟ್ಟಿದ್ನಲ್ಲ, ಮಮ್ಮಿ ಇಡ್ಲಿ ಇಡ್ಲಿ ಅಂತಿದ್ಲು, ಹಾಗಾಗಿ ಎರಡೆರಡು ಪ್ಲೇಟ್ ಅವ್ರಿಗೂ ಇಡ್ಲಿ ಮಾಡಿಕೊಟ್ಟಿದ್ದೆ. ಒಂದು 4 ಇಡ್ಲಿ ಮಾಡಿದ್ದೆ ಅಷ್ಟೇ. ಶಾರು ಅಂತ ತಿಂದ್ಲು, ಪುನರ್ವಿ 2 ತಿಂದ್ಲು, ನಾನು ತಿನ್ಕೊಂಡು ಸುಮ್ಮನಾದೆ. ಬಟ್ ಅವಳಿಗೆ ಆಮೇಲೆ ಇಡ್ಲಿ ಸಾಲಿಲ್ಲ ಅನಿಸುತ್ತೆ, ಮಮ್ಮಿ ಇಡ್ಲಿ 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 ಅಂತ ಅಳ್ತಾನೆ ಇದ್ಲು. ನೋಡ್ಬೋದು, ಒಬ್ಬರು ಮಲಗಿದ್ರೆ ಒಬ್ರು ಹಿಂಗೆ ಅಳ್ತಾರೆ ಅಂತ. ಅವಳು ನನಗೆ ತೊಡೆ ಮೇಲೇ ಹಾಕ್ಬಿಟ್ಟು ಹಂಗೆ ಮಲಗಿಸ್ಬಿಟ್ಟು ಈ ಕಡೆ ಅವ್ರು ಬೆಳಗ್ಗೆಯಿಂದ ಅವ್ರ ಜೊತೆನೇ ಇದ್ದೀನಿ, ನನ್ನ ಕೆಲಸಗಳೇನೂ ಆಗ್ತಾನೇ ಇಲ್ಲ. ಹಾಂ, ಮಕ್ಳ ಬಟ್ಟೆ ಎಲ್ಲ ನಿನ್ನೆ ಒಗ್ದಾಕಿದ್ದೆ ಹಿಂದಿನ ದಿವಸ, ಇವತ್ತು ನಮ್ಮ ಬಟ್ಟೆಗಳು ಒಗಿಬೇಕಾಗಿತ್ತು. ಹಾಗಾಗಿ ನಮ್ಮ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಒಣಗಾಕೋಣ ಅಂತ ತೊಗೊಂಬಂದೆ. ಬಟ್ ಶಾರುಖನು ಇಬ್ಬರು ಎದ್ಬಿಟ್ಟು ನಾನು ಹಿಂದೆನೇ ಓಡಾಡ್ತಾಯಿದ್ರು. 5 ನಿಮಿಷ ಸಹ ಮಲ್ಕೊಂಡಿಲ್ಲ. ಒಂದು 10 ನಿಮಿಷ ಅಥವಾ ಒಂದು ಹಾಫ್ ಆನ್ ಅವರ್ ಆದರೂ ಮಲ್ಕೊಂಡಿದ್ರೆ ಹಾಕಿ ಸಿರಪ್ ಎಲ್ಲ ಚೆನ್ನಾಗಿ ಮೈ ಹಿಡಿದಿರೋದು. ಹಾಗಾಗಿ ಇನ್ನೇನು ಮಾಡೋದು ಅಂದ್ಬಿಟ್ಟು ನನ್ನ ಕೆಲಸನೂ ಆಗಲ್ಲ ಅಂತ ನನ್ನ ಜೊತೆನೇ ಇರ್ರಿ ಅಂದ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ಕೆಳಗಡೆ ಓಡಾಡ್ತಾಯಿದ್ರು. ನನ್ನ ಪಾಡಿಗೆ ನಾನು ಇಲ್ಲಿ ಬಟ್ಟೆ ಎಲ್ಲ ಒಣಗಾಕ್ತಾಯಿದ್ದೀನಿ.
ಏಯ್, ಯಾಕೆ ಅವಳು ನೋಡಿತಾರೆ? ಬರ ಈ ಕಡೆ ಬಿಡ. ಏನು?
Banana, apple, banana.
Watermelon.
Get. Potato. Hey. No.
No. Chini. No.
ಬಟ್ಟೆ ಒಗಿ ಮಡ್ಚು, ಒಗಿ ಮಡ್ಚು, ಇಷ್ಟೇ ಆಗೋಗ್ಬಿಟ್ಟೈತೆ ಜೀವನ ಅಂತೂ. ಯಪ್ಪ ದೇವ್ರೆ, ಈ ಮಕ್ಳು ಹುಟ್ಟಿದ ಮೇಲೆ ಅಂತೂ ಬಟ್ಟೆ ಅಂದರೆ ಬಟ್ಟೆ, ಬಟ್ಟೆ ಒಗಿ ಒಣಗಾಕು, ತಗೋಬಾ ಮಡಚು, ತಿರ್ಗಾಕು, ಇದೇ ಕೆಲಸ. ಅಡುಗೆ ಮನೆಗೆ ಹೋದರೆ ಬೇಸು ತೊಳಿ, ಬೇಸು ತೊಳಿ, ಬೇಸು ತೊಳಿ ಇದೆ. ಹಾಲಿಗೆ ಬಂದರೆ ಇದು, ಅಡುಗೆ ಮನೆಗೆ ಹೋದರೆ ಅದು. ಇದೇ ನನ್ನ ಡೈಲಿ ರೊಟೀನ್ ಆಗ್ಬಿಟ್ಟೈತೆ. ಏನು ಸ್ಪೆಷಲ್ ಇಲ್ಲ ಡೈಲಿ ರೊಟೀನಲ್ಲಿ. ಹಾಗಾಗಿನೇ ನಾನು ವ್ಲಾಗೆಲ್ಲ ಸ್ಟಾಪ್ ಮಾಡಿಬಿಟ್ಟಿರೋದು. ಏನಮ್ಮ? ಲೆಮನ್.
Manan.
Lemon.
Gaman.
ಏನದು ತೋರ್ಸು? Strawberry.
Strawberry.
Very good.
Paradise.
Dragon fruit ಅದು.
Grass.
Mango ಎಲ್ಲಿ ತೋರಿಸು?
Mano.
Star fruit.
Strawberry.
Very good. Lemon.
Manan.
Lemon ಎಲ್ಲಿ?
Manan.
Grapes.
Grapefruit.
ಎಲ್ಲಿ ಗ್ರೇಪ್ಸು? ಗ್ರೇಪ್ಸ್ ಇಲ್ಲ.
Potato.
Black currant.
Potato. Burger. Ano?
ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದರೆ ಆಗಿಲ್ಲ. ಹಸ್ಬೆಂಡ್ ನೇರಳೆ ಹಣ್ಣು ಕಿತ್ಕೊಬಂದಿದ್ರು, ಅದನ್ನೆಲ್ಲ ಸ್ವಲ್ಪ ಬೇರ್ಪಡಿಸಿ ಅದನ್ನು ಎತ್ತಿಟ್ಟು ಕ್ಲೀನಾಗಿ ಉಪ್ಪು ನೀರಲ್ಲಿ ಹಾಕಿ ವಾಶ್ ಮಾಡೋಣ ಅಂತ ಅದನ್ನೆಲ್ಲ ಇದು ಮಾಡ್ಕೋತಾ ಇದ್ದೆ. ಹಣ್ಣು ಮಾತ್ರ ಚೆನ್ನಾಗಿರೋದು. ಹಿಂದಿನ ದಿವಸನೇ ತಂದಿದ್ದು, ನಾನು ಅವತ್ತು ಆಗಿಲ್ಲ ಮಕ್ಕಳನ್ನ ಅಂದ್ಬಿಟ್ಟು ಅದು ಹಂಗೆ ಬಿಟ್ಬಿಟ್ಟಿದ್ದೆ. ಇದರಲ್ಲಿ ಯಾವ್ದು ಚೆನ್ನಾಗಿತ್ತೋ ಅದು ಮಾತ್ರ ಎತ್ಕೊಂಡು ಅದು ಮಾತ್ರ ತೊಳೆದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂದ್ಬಿಟ್ಟು ಇದೆಲ್ಲ ಏನಂತಾರೆ ಚೆನ್ನಾಗಿರೋದು ಚೆನ್ನಾಗಿಲ್ಲದೆ ಇರೋದೆಲ್ಲ ಬೇರ್ಪಡಿಸ್ತಾ ಇದ್ದೀನಿ. ಇದಕ್ಕೆ ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನೆನೆಸಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದರಲ್ಲಿರೋ ಅಂಥದ್ದು ಹುಳಗಳೆಲ್ಲ ಏನಾದರೂ ಇದ್ದರೆ ಆಚೆ ಬಂದ್ಬಿಡುತ್ತೆ. ಮತ್ತು ಉಪ್ಪಾಕಿ ನೆನೆಸಿಡೋದ್ರಿಂದ ತಿನ್ನೋಕ್ಕೆ ಸಹ ಚೆನ್ನಾಗಿರುತ್ತೆ, ಕೆಮ್ಮು ಅಷ್ಟು ಬರೋಲ್ಲ. ಹಾಗಾಗಿ ಇಲ್ಲಿ ಉಪ್ಪಾಕಿ ನೆನೆಯೋಕೆ ಇಡ್ತಾಯಿದ್ದೀನಿ. ಅದ್ರ ಜೊತೆನೇ ಈವ್ನಿಂಗ್ ಬೇರೆ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಟೀ ಮಾಡ್ಕೊಬಿಡೋಣ, ಮಕ್ಳ ಹತ್ರ ಏನೂ ಆಗ್ತಾಯಿಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ಬೇರೆ ಅಡುಗೆ ಮಾಡಿರಲಿಲ್ಲ, ಹಾಗಾಗಿ ಟೀ ಮಾಡ್ಕೊಂಡು ಕುಡಿಯೋಣ, ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅಂತ ಈ ಕಡೆ ಟೀ ಮಾಡ್ತಾಯಿದ್ದೆ. ನಮ್ಮ ಶಾರು ಅಂತೂ ನೇರಳೆ ಹಣ್ಣು ಏನು ಕೇಳಲ್ಲ, ಬಟ್ ಅವಳು ಹಠ ಮಾಡೋದಷ್ಟೇ, ಏನೋ ಏನೋ ಇದು ಅಂತ. ಸೀಸನಲ್ಲಿ ಏನೇನು ಫ್ರೂಟ್ಸ್ ಬರುತ್ತೋ, ಏನೇನು ವೆಜಿಟೇಬಲ್ಸ್ ಬರುತ್ತೋ, ವೆಜಿಟೇಬಲ್ಸ್ ತಿಂತೀವೋ ಬಿಡ್ತೀವೋ ಗೊತ್ತಿಲ್ಲ, ಫ್ರೂಟ್ಸು ಮತ್ತು ಹಸಿ ಕಾಯಿಗಳಂತೂ ನಾನಂತೂ ಬಿಡಲ್ಲ, ಹಸಿ ಕಾಯಿಗಳೆಲ್ಲ ತೊಗೊಂಡು ತಿಂತೀನಿ.
ಈ ಕಡೆ ಟೀ ಸಹ ಆಯಿತು. ಇದು ಉಪ್ಪಿನ ನೀರಲ್ಲಿ ನೆನಾಕಿದ್ದೀನಿ. ಆಮೇಲೆ ನೈಟ್ಗೆ ಹಬ್ಬಿ ಬಂದಮೇಲೆ ತಿನ್ನೋಣ ಅಂತ. ಈಗ ಟೀ ಕುಡಿದು ಅಡುಗೆ ಸ್ವಲ್ಪ ಮಾಡಿಟ್ಟು ಅಂಗಡಿ ಹತ್ರ ಹೋಗ್ತೀನಿ. ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಅದರ್ವೈಸ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಯಾರಿಗಿಷ್ಟ ಆಗಿದೆಯೋ ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.